Hi friends, welcome to my channel. Friends, ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಮಳೆ ಬಂದಾಗ ಮಲ್ಲಿಗೆ ಗಿಡದ ಎಲೆಗಳು ಯಾವ ರೀತಿ ಆಗಿದೆ ಅಂತ ಹೇಳಿ. ಮಳೆ ಬಂದಾಗ ಮಾತ್ರ ಅಲ್ಲ, ಅದರಲ್ಲಿ ಉಂಟಲ್ವಾ ಹೂಗಳು ಬಿಡ್ತದೆ. ಮಳೆ ಬಂದಾಗ ಗಿಡದಲ್ಲಿ ಮೊಗ್ಗುಗಳು ತುಂಬ ಸಣ್ಣದಾಗಿ ಇರ್ತದೆ. ಮೊಗ್ಗಿನಲ್ಲಿ ಕೂಡ ಎಷ್ಟು ವ್ಯತ್ಯಾಸ ಆಗ್ತದೆ ಅಂತ ಹೇಳಿ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಎಲೆ ಎಲ್ಲ ನೋಡಿ ಈ ಥರ ಎಲ್ಲ ಆಗಿ ಗಿಡ ಸಾಯುವಂಥ ಚಾನ್ಸಸ್ ಇರ್ತದೆ. ಇದಕ್ಕೆ ನಾವು ಟ್ರಿಮ್ಮಿಂಗನ್ನು ಮಾಡಬೇಕು. ಆದರೆ ಮಳೆ ಬರುವಂಥ ಟೈಮಲ್ಲಿ ಮಾಡಬಾರ್ದು. ಆಗಸ್ಟ್ ಎಂಡ್ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ ಗಿಡವನ್ನು ಸಂಪೂರ್ಣವಾಗಿ ಟ್ರಿಮ್ ಮಾಡಿ ಅದಕ್ಕೆ ಸ್ಪ್ರೇಯನ್ನು ಕೊಡಬೇಕಾಗ್ತದೆ. ಅದು ಯಾವ ಸ್ಪ್ರೇ, ಯಾವ ರೀತಿ ಟ್ರಿಮ್ ಮಾಡೋದು ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ಇದರ ಬಗ್ಗೆ ನಾನು ಅಪ್ಡೇಟನ್ನು ಕೊಡ್ತೇನೆ. ಇವಾಗ ಇದರಲ್ಲಿ ಮೊಗ್ಗುಗಳಾಗ್ತಾ ಇದೆ. ಮಳೆ ಬಂದರೂ ಕೂಡ ಗಿಡದಲ್ಲಿ ಸ್ವಲ್ಪ ಸ್ವಲ್ಪ ಮೊಗ್ಗುಗಳಾಗ್ತದೆ. ಅಂದರೆ ಕಂಟಿನ್ಯೂಸ್ ಇವಾಗ ಮಳೆ ಬರ್ತಾ ಇಲ್ಲ, ಬಿಟ್ಟು ಬಿಟ್ಟು ಮಳೆ ಬರ್ತಾ ಉಂಟು. ಮತ್ತು ಹಾಗೆಯೇ ಸ್ವಲ್ಪ ಬಿಸಿಲು ಬರ್ತಾ ಉಂಟು. ಹಾಗಾಗಿ ಗಿಡದಲ್ಲಿ ಮೊಗ್ಗುಗಳು ಕೂಡ ಆಗ್ತಾ ಉಂಟು. ಮಾರುಕಟ್ಟೆಗೆ ಕೊಡುವಷ್ಟಲ್ಲ, ಸ್ವಲ್ಪ ಸ್ವಲ್ಪ ದೇವರಿಗೆ ಇಡುವಷ್ಟು ಮೊಗ್ಗುಗಳು ಆಗ್ತಾ ಉಂಟು. ಆದರೆ ಆ ಮೊಗ್ಗಿನಲ್ಲಿ ಎಂಥ ಸಮಸ್ಯೆಗಳು ಇದೆ ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಇವಾಗ ನೋಡಿ, ಗಿಡದಲ್ಲಿ ಮೊಗ್ಗುಗಳು ಕೂಡ ಆಗ್ತಾ ಉಂಟು. ಸ್ವಲ್ಪ ಸ್ವಲ್ಪ ಮೊಗ್ಗುಗಳು ಸಿಗ್ತಾ ಉಂಟು, ತುಂಬ ಅಲ್ಲ, ದೇವರಿಗೆ ಇಡುವಷ್ಟು ಮೊಗ್ಗುಗಳು ಸಿಗ್ತಾ ಉಂಟು. ಈ ಮೊಗ್ಗಲ್ಲಿ ನೋಡಿ, ಇದರಲ್ಲಿ ನಾನು ತೋರಿಸ್ತೇನೆ. ಈ ಮೊಗ್ಗಲ್ಲಿ, ಈ ಮೊಗ್ಗಿನ ಒಳಗಡೆ ನೋಡಿ ಹುಳ ಹೇಗೆ ಹೋಗಿದೆ ಅಂತ ಹೇಳಿ. ಇದು ಏನು ಗೊತ್ತುಂಟಾ, ವೈಟ್ ಫ್ಲೈಸ್ನ ಪ್ರಾಬ್ಲಮ್. ಇವಾಗ ಮಳೆ ಬಂದ ನಂತರ ಉಂಟಲ್ವ, ಸ್ವಲ್ಪ ಬಿಸಿಲು ಬಂದರೆ ಕೂಡ ತುಂಬ ಗಿಡದಲ್ಲಿ ವೈಟ್ ಫ್ಲೈಸ್ ಆಗ್ತದೆ. ಇವಾಗ ಈ ಮೊಗ್ಗು ನಿಮಗೆ ಎರಡು ಮೊಗ್ಗು ಕಾಣಿಸ್ತಾ ಉಂಟು ನೋಡಿ, ಇದರಲ್ಲಿ ಸಣ್ಣ ಹೋಲಾಗಿದೆ, ಅದರ ಒಳಗಡೆ ಹುಳ ಉಂಟು. ಈ ಮೊಗ್ಗನ್ನು ಯಾವ ರೀತಿ ತಿಂದಿದೆ ಅಂತ ನೋಡಿ. ಮೊಗ್ಗುಗಳನ್ನು ಸಂಪೂರ್ಣವಾಗಿ ಒಟ್ಟೆ ಮಾಡಿಬಿಟ್ಟಿದೆ. ಮತ್ತು ನಾನು ಇವಾಗ ಗಿಡಗಳಿಗೆ ಯಾವುದೇ ರೀತಿಯಾಗಿ ಗೊಬ್ಬರಗಳನ್ನು ಹಾಕಲಿಲ್ಲ. ಅದು ಕೂಡ ಮೊಗ್ಗುಗಳು ಸಣ್ಣದಾಗಿ ಬರಲಿಕ್ಕೆ ಕಾರಣ ಆಗಿರ್ಬೋದು. ಅಲ್ಲದೆ ನಿರಂತರವಾಗಿ ಮಳೆ ಬಂದಿರುವುದರಿಂದಲೂ ಆಗಿರ್ಬೋದು. ಮೊಗ್ಗಿನ ಗಾತ್ರ ತುಂಬ ಸಣ್ಣದಿದೆ. ಇನ್ನು ನಾವು ಗಿಡಗಳಿಗೆ ಎಲ್ಲ ಗೊಬ್ಬರ ಎಲ್ಲ ಸೆಟ್ ಮಾಡಿ ಹಾಕಿದ ನಂತರ ಮತ್ತು ಬಿಸಿಲು ಬರಬೇಕು. ಬೇಕಾದಷ್ಟು ಬಿಸಿಲು ಬಂದಾಗ ಆಟೋಮೆಟಿಕ್ಕಾಗಿ ಮೊಗ್ಗುಗಳು ತುಂಬ ದೊಡ್ಡದಾಗಿ ಬರ್ತದೆ. ಮಳೆಗಾಲದಲ್ಲಿ ಹೂಗಳು ಕಡಿಮೆ ಅಂತಲೇ ಹೇಳ್ಬೋದು. ಇನ್ನೂ ಆಗುವುದಾದರೆ ಅಕ್ಟೋಬರ್ ನಂತರ ಮಲ್ಲಿಗೆಯಲ್ಲಿ ಉತ್ತಮ ಇಳುವರಿಯನ್ನು ನಾವು ನಿರೀಕ್ಷೆ ಮಾಡ್ಬೋದು. ಆದರೂ ಕೂಡ ಗಿಡಗಳಿಗೆ ಕೊಳೆತಂಥ ಗೊಬ್ಬರಗಳನ್ನು ಹಾಕಬಾರ್ದು. ಇವಾಗ ಏನಿದ್ರೂ ನಾವು ನೆಲಗಡಲೆ ಹಿಂಡಿ ಆ ಥರ ಎಲ್ಲ ಹಾಕಿದರೆ ಗಿಡದಲ್ಲಿ ತುಂಬ ಹುಳಗಳಾಗ್ತದೆ. ಅಷ್ಟೇ ಅಲ್ಲ, ಗಿಡದ ಬುಡ ಕೊಳಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇವಾಗ ನಾವು ಬೋನ್ ಮೀಲ್, ರೋಸ್ ಮಿಕ್ಸ್ ಅದನ್ನೆಲ್ಲ ಬಳಸ್ಬೋದು. ಮತ್ತು ಗಿಡಗಳಿಗೆ ಸ್ಪ್ರೇಯನ್ನು ಕೊಡ್ಬೋದು. ಇವಾಗ ಬಿಸಿಲಿದ್ದ ಕಾರಣ ಗಿಡಗಳಲ್ಲಿ ಏನಾದರೂ ತೊಂದರೆ ಇದ್ದರೆ, ವೈಟ್ ಫ್ಲೈಸ್ನ ಪ್ರಾಬ್ಲಮ್ ಆ ಥರ ಎಲ್ಲ ಇದ್ದರೆ ಗಿಡಗಳಿಗೆ ಸ್ಪ್ರೇಯನ್ನು ಇವಾಗ ಸ್ಪ್ರೇ ಮಾಡಿಕೊಳ್ಬೋದು. ಇನ್ನು ಮಳೆ ಕಡಿಮೆ ಆದ ನಂತರ ಮಾತ್ರ ಗಿಡಗಳಿಗೆ ಒಳ್ಳೆಯ ಗೊಬ್ಬರವನ್ನು ಹಾಕಿ ಕೊಳೆತಂಥ ಗೊಬ್ಬರವನ್ನು ಹಾಕ್ಕೊಳ್ಬೋದು. ಆದರೆ ಫಸ್ಟಿಗೆ ನಾವು ಏನು ಮಾಡಬೇಕಿದ್ರು ಗಿಡವನ್ನು ಸ್ವಲ್ಪ ಟ್ರಿಮ್ಮಿಂಗ್ ಮಾಡಿ ಮತ್ತು ಮಣ್ಣನ್ನು ಸ್ವಲ್ಪ ಹದಗೊಳಿಸಬೇಕು. ಮಳೆ ಬಂದು ಬಂದು ಮಣ್ಣೆಲ್ಲ ಅದರ ಸತ್ವವನ್ನೆಲ್ಲ ಕಳೆದುಕೊಂಡಿರ್ತದೆ. ಹಾಗಾಗಿ ಹೊಸ ಮಣ್ಣು ಇದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಅಥವಾ ನೀವು ನೆಲದಲ್ಲಿ ಏನಾದರೂ ನೆಟ್ಟಿದ್ದರೆ ಅದಕ್ಕೆ ಸ್ವಲ್ಪ ಸುಣ್ಣವನ್ನು ಹಾಕಿ ಮತ್ತೆ ಹೊಸ ಮಣ್ಣನ್ನು ಹಾಕ್ಕೊಳ್ಬೋದು. ಸುಣ್ಣ ಹಾಕಿದರೆ ಇದ್ದಂಥ ಅದರಲ್ಲಿ ಮಣ್ಣಲ್ಲಿ ಏನೆಲ್ಲ ಕ್ರಿಮಿಕೀಟಗಳು ಇರ್ತದೆ ನೋಡಿ, ಅದೆಲ್ಲ ಸ್ವಲ್ಪ ಮಟ್ಟಿಗೆ ಸಾಯ್ತದೆ. ಮತ್ತು ಹೊಸ ಮಣ್ಣನ್ನು ಹಾಕಿದಾಗ ಮತ್ತೆ ಗಿಡಗಳು ಒಂದು ರೀತಿಯಾಗಿ ಚಿಗುರಲಿಕ್ಕೆ ಸಹಾಯ ಆಗ್ತದೆ. ಅಥವಾ ಮಣ್ಣು ಏನಾದರೂ ಉದಲಿನ ಸಮಸ್ಯೆ ಬಂದಿದ್ದರೆ ಅದಕ್ಕೆ ಪುರಡಾನ್ ಅಂತ ಒಂದು ಸಿಗ್ತದೆ, ಅದನ್ನು ಕೂಡ ಸ್ವಲ್ಪ ಸ್ವಲ್ಪ ಸ್ಪ್ರೇಯನ್ನು ಸ್ವಲ್ಪ ಹಾಕಿಕೊಂಡ್ರೆ ಮಣ್ಣು ಮತ್ತೆ ಒಂದು ಉತ್ತಮ ಮಣ್ಣನ್ನು ಹಾಕಿ ಗಿಡವನ್ನು ಮತ್ತೆ ಚಿಗುರುವಂತೆ ಮಾಡಿಕೊಳ್ಬೋದು. ಇದೆಲ್ಲ ಸ್ವಲ್ಪ ಮಳೆಯೆಲ್ಲ ಕಡಿಮೆ ಆಗಬೇಕು. ಇನ್ನೂ ಸಹ ಮಳೆ ಕಡಿಮೆ ಆಗಲಿಲ್ಲ, ಮಳೆ ಉಂಟು. ಹಾಗಾಗಿ ನಾನು ಯಾವತ್ತೂ ಯಾವುದೇ ಕಾರಣಕ್ಕೂ ಇವಾಗ ಗಿಡಗಳಿಗೆ ಯಾವುದೇ ರೀತಿಯಾಗಿ ಗೊಬ್ಬರ ಎಲ್ಲ ಹಾಕೋದಿಲ್ಲ. ನಾನು ಯಾವಾಗ ಹಾಕ್ತೇನೆ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ ಅಪ್ಡೇಟನ್ನು ಕೊಡ್ತಾ ಹೋಗ್ತೇನೆ. ವೀಕ್ಷಕರೇ, ಇದು ನನಗೆ ಸ್ವಲ್ಪ ಮಟ್ಟಿಗೆ ತಿಳಿದಿರುವಂಥ ಮಾಹಿತಿ, ನನ್ನ ಗಿಡದಲ್ಲಿ ಕಂಡು ಬಂದಂಥ ಸಮಸ್ಯೆಗಳಿಗೆ ನಾನು ಕಂಡುಕೊಂಡಂಥ ಒಂದು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಹೆಚ್ಚಿನ ಜನರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ಮಲ್ಲಿಗೆಯ ಹೊಸ ಹೊಸ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಗಳು ನಿಮಗೆ ಸುಲಭವಾಗಿ ಸಿಗ್ತದೆ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆವಾಗ ಮಾತ್ರ ನೋಟಿಫಿಕೇಷನ್ಗಳು ನಿಮಗೆ ಸಿಗಲಿಕ್ಕೆ ತುಂಬ ಈಸಿ ಆಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.